ಸರ್, ನನ್ನ ಹೆಸರು ಚಂದ್ರಶೇಖರ್ ಅಂತ, ಶೇಖರ್ ಮೂವೀಸು ಪ್ರೊಡ್ಯೂಸರ್. ನಾನು ಒಂದು ತೆಲುಗು ಸಿನಿಮಾ ಮಾಡಿದ್ದೀನಿ. ಸಿನಿಮಾ ಮಾಡಿ ಅದನ್ನು ಒಂದು ಆಡಿಯೋ ಫಂಕ್ಷನ್ ಒಂದು ಮಾಡಿದ್ದೆ. ಅದು ಮಾಡೋಕ್ಕಿಂತ ಮುಂಚೆ 4/10/2019ರಲ್ಲಿ ಎಂಆರ್‌ಟಿ ಮ್ಯೂಸಿಕ್ನ ಮೀಟ್ ಮಾಡ್ತೀನಿ. ಅವ್ರಿಗೂ ನನಗೊಂದು ಅಗ್ರಿಮೆಂಟ್ ಆಗುತ್ತೆ. ಅವ್ರು ಕೇಳ್ತಾರೆ ನನಗೆ, ಇದು ಯಾವ ಮೂವಿ, ಯಾರು ಹೀರೋ, ಯಾವ ಹೀರೋಯಿನ್ ಯಾರು, ಲ್ಯಾಂಗ್ವೇಜ್ ಏನು, ನೀವು ಯಾವ ಕ್ಯಾಸ್ಟ್ ಅಂತೆಲ್ಲ ಕೇಳ್ತಾರೆ. ಎಲ್ಲ ಮಾತುಕತೆ ಆಗುತ್ತೆ, ಒಂದು ಅಗ್ರಿಮೆಂಟ್ ಕೂಡ ಆಗುತ್ತೆ. ಅಗ್ರಿಮೆಂಟ್ ಆಗಿ 4/10/2019ಕ್ಕೆ ಅಗ್ರಿಮೆಂಟ್ ಆಗುತ್ತೆ. 8/10/2019ಕ್ಕೆ ನಾನು ಆಡಿಯೋ ಫಂಕ್ಷನು ಮಾಡ್ತೀನಿ. ಆಡಿಯೋ ಫಂಕ್ಷನಲ್ಲಿ ಅವ್ರಿಗೊಂದು ಪೆನ್ ಡ್ರೈವಲ್ಲಿ ಕೊಡ್ತೀನಿ ನಾನು ಆಡಿಯೋ ಮಾತ್ರ. ಅವ್ರು ಏನು ಆಡಿಯೋ ರಿಲೀಸ್ ಮಾಡ್ಕೊತಾರೆ ಅಂತ ಪೆನ್ ಡ್ರೈವಲ್ಲಿ ಕೊಡ್ತೀನಿ. ಆದರೆ ಅವರು ರಿಲೀಸ್ ಮಾಡಿದ್ದು ನೋಡಿದ್ರೆ ಲಹರಿ ಅಂತ ಲೇಬಲ್ ಹಾಕಿ ರಿಲೀಸ್ ಮಾಡಿದ್ದಾರೆ. ನನಗೂ ಎಂಆರ್‌ಟಿ ಮ್ಯೂಸಿಕ್ ಅಗ್ರಿಮೆಂಟ್ ಆಗಿರೋದನ್ನ ಲಹರಿ ಅವರು ಲೇಬಲ್ ಹಾಕಿ ರಿಲೀಸ್ ಮಾಡಿದ್ದಾರೆ. ಇದನ್ನು ನಾನು ಪ್ರಶ್ನೆ ಮಾಡ್ತೀನಿ, ಯಾಕೆ ಹಿಂಗೆ ಮಾಡಿದ್ದೀರಾ ಅಂತೇಳಿ. ಅವ್ರು ಹೇಳ್ತಾರೆ ಎರಡು ಕಂಪನಿನೂ ನಂದೇ ಅಂತ. ಇದಕ್ಕೆ ನನಗೆ ಅವ್ರು ಏನು ಅವೇರ್ನೆಸ್ ಇಲ್ಲ ಇದ್ರ ಬಗ್ಗೆ ನನಗೆ. ಆಮೇಲೆ ಅದ್ರ ಸಂಬಂಧಪಟ್ಟ ದುಡ್ಡು ನಿಮಗೆ RTGS ಮಾಡ್ತೀವಿ, ನೀವು ಫಂಕ್ಷನ್ ಎಲ್ಲ ಮುಗಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆದರೆ ಅದನ್ನು ನಮ್ಗೆ ಇದುವರೆಗೂ ತಲುಪಿಸಿರಲ್ಲ. ಇದ್ರ ಬಗ್ಗೆ ನಾವು ಎಷ್ಟು ಸಾರಿ ಅವ್ರ ಹತ್ರ ಹೋಗಿ ಮೇಲ್ ಮಾಡಿ ಕೇಳಿದ್ರೆ ಕೂಡ ಅವ್ರು ರೆಸ್ಪಾಂಡ್ ಕೊಟ್ಟಿಲ್ಲ. ನಾನು ಸುಮ್ಮನೆ ಆಗ್ಬಿಟ್ಟೆ, ಸ್ಮಾಲ್ ಅಮೌಂಟ್ ಅಲ್ಲ, ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ. ಆಮೇಲೆ ಇದ್ದಕ್ಕಿದ್ದಂಗೆ ಅದೇ ಲಾಕ್ಡೌನ್, ಮೂರನೇ ಲಾಕ್ಡೌನು, 14ನೇ ತಾರೀಕು 7ನೇ ತಿಂಗಳು 2020ರಲ್ಲಿ ಮೂರನೇ ಲಾಕ್ಡೌನ್ ಬರುತ್ತೆ. ಸಡನ್ನಾಗಿ ವಿಡಿಯೋ ಕ್ಲಿಪ್ಸ್ ರಿಲೀಸ್ ಮಾಡಿದ್ದಾರೆ. ನಂದೆಲ್ಲ ಸಾಂಗ್ಸು, ನನ್ನ ಮೂವಿದು, ತೆಲುಗು ಮೂವಿದು ಎಲ್ಲ ಸಾಂಗ್ಸನ್ನು ಅವರು ವಿಡಿಯೋ ಕ್ಲಿಪ್ಸ್ ರಿಲೀಸ್ ಮಾಡಿದ್ದಾರೆ. ನಾನು ಅವ್ರು ಕೊಟ್ಟಿದ್ದು ಬರೀ ಆಡಿಯೋ ಮಾತ್ರ, ವಿಡಿಯೋ ನಾನು ಕೊಟ್ಟಿಲ್ಲ. ಇದು ಅವ್ರಿಗೆ ಎಲ್ಲಿಂದ ಬಂತಂತೂ ಕೂಡ ಗೊತ್ತಿಲ್ಲ. 14/7ಗೆ ಒಂದು ಸಾಂಗು ನಾ ಪೇರು ತೆಲ್ಸ ಅಂತ ರಿಲೀಸ್ ಮಾಡ್ತಾ ಇದ್ದಾರೆ. 15/7/2020ರಲ್ಲಿ ಮದಿಲೋ ಮೆದಿಲೆ ಅಂತ ಒಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದಾರೆ. ಪ್ರೇಮದ ಗುಂಡೆ 17ನೇ ತಾರೀಕು 7/2020ಕ್ಕೊಂದು ರಿಲೀಸ್ ಮಾಡ್ತಾ ಇದ್ದಾರೆ. ಆಕಾಶ ಮಬ್ಬುಲ್ಲೋ ಸಾಂಗ್ ಅಂತೇಳಿ 17/7/2020ಕ್ಕೊಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಆಕಾಶ ಮಬ್ಬುಲ್ಲೋ ಸಾಂಗ್ ಬಂದು ಒಂದು ಮೇಲ್ ಸಿಂಗರ್ ಆಡಿರೋದು, ಒಂದು ಪ್ರೊಫೆಷನಲ್ ಸಿಂಗರ್ ಐಮತ್ ಅಂತೇಳಿ ಅಗ್ರಿಮೆಂಟಲ್ಲಿ ಕೂಡ ಮೆನ್ಷನ್ ಆಗಿದೆ. ಒಂದು ಸಿಂಗರ್ ಆಡಿರೋದನ್ನ ಇವರು ರಫಲ್ಲಿ ಆಡ್ತಾರೆ ಗೊತ್ತಾ, ಸ್ಟುಡಿಯೋದಲ್ಲಿ ಕದ್ದು ಮುಚ್ಚಿ ಆಡ್ತಾರಲ್ಲ, ಅದನ್ನ ಅಪ್ಲೋಡ್ ಮಾಡಿದ್ದಾರೆ ಸರ್ ಆ ಟೈಮಲ್ಲಿ. ಅದನ್ನೊಂದು CD ಕೂಡ ನಾನು ಡೌನ್ಲೋಡ್ ಮಾಡಿ CD ಇಟ್ಟಿದ್ದೀನಿ. ನೀವು ಪ್ರೆಸ್ ಬೇಕಾದರೆ ರಿಲೀಸ್ ಮಾಡ್ತೀನಿ ಅದನ್ನು.
ಅದಾದ ನಂತರ ಅವ್ರನ್ನ ಹೋಗಿ ಕೇಳ್ತೀನಿ. ಅವ್ರ ಕಂಪನಿಯಲ್ಲಿ ಶ್ರೀನಿವಾಸ್ ಅಂತ ಒಬ್ರು ಇದ್ದಾರೆ. ಅವ್ರು 20/7/2020 6 ಗಂಟೆಗೆ ಅವ್ರಿಗೆ ಫೋನ್ ಮಾಡ್ತೀನಿ. ನನ್ನ ಸಾಂಗ್ ಈ ಥರ ರಿಲೀಸ್ ಮಾಡಿದ್ದಾರಲ್ಲ, ದಯವಿಟ್ಟು ರಿಮೂವ್ ಮಾಡಿ, ನಾವು ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ತುಂಬ ದುಡ್ಡು ಖರ್ಚು ಬೇರೆ ಮಾಡಿದ್ದೀವಿ, ದಯವಿಟ್ಟು ರಿಮೂವ್ ಮಾಡಿ ಅಂತಂದರೆ ನೀ ಏನು ಬೇಕಾದರೂ ಮಾಡ್ಕೋ ಅಂತ ಕೇರ್ಲೆಸ್ ಆಗಿ ಆನ್ಸರ್ ಮಾಡ್ತಾ ಇದ್ದಾರೆ. ಆ ಲಹರಿ ಶ್ರೀನಿವಾಸ್ ಅಂತ ಅವರ ಕಂಪನಿಯಲ್ಲಿ ಶ್ರೀನಿವಾಸ್ ಅಂತ ಕೆಲಸ ಮಾಡೋರು. ಆಮೇಲೆ ನಾನು ಮೇಲ್ ಮಾಡ್ತೀನಿ ಲಹರಿ ಅವ್ರಿಗೆ, 20ನೇ ತಾರೀಕು 7ನೇ ತಿಂಗಳು 2020ಕ್ಕೆ ಮೇಲ್ ಮಾಡ್ತೀನಿ. ಮೇಲ್ಗೆ ರಿಪ್ಲೈ ಇಲ್ಲ, ಸುಮಾರು ಕಾಲು ರಿಸೀವ್ ಮಾಡಿಲ್ಲ. ಒಂದ್ಸಾರಿ ಹೋಗಿ ಡೈರೆಕ್ಟಾಗಿ ಮೀಟ್ ಮಾಡಿದ್ರೆ ಅವ್ರು ನಮ್ಮ ನೂಕು ನುಗ್ಲಾಟ ಎಲ್ಲ ಮಾಡಿ ಕಳಿಸ್ಬಿಡ್ತಾರೆ ಆಚೆ. ಆಮೇಲೆ ಈ ಸಾಂಗ್ಸ್, ವಿಡಿಯೋ ಸಾಂಗ್ಸ್ ನಾನು ಏನು ಅವ್ರಿಗೆ ಕೊಟ್ಟಿಲ್ಲ, ಅದು ಇನ್ನೂ ಪೋಸ್ಟ್ ಪ್ರೊಡಕ್ಷನ್ ಅಲ್ಲಿ ನಡೀತಾ ಇದೆ. ಅದ್ರ ಡೇಟ್ ಹೇಳ್ತೀನಿ
Press meet
ನೋಡಿ, 22 ಜೂನ್ 2020ಗೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ನಡೀತಾ ಇದೆ. ಅಂದ್ರೆ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಡಬ್ಬಿಂಗು, ಎಡಿಟಿಂಗು, ಸಿಂಕಿಂಗು ಈ ತರ ಹಲವು ಕೆಲಸಗಳಿರುತ್ತೆ ಪೋಸ್ಟ್ ಪ್ರೊಡಕ್ಷನ್ ಸಿನಿಮಾದಲ್ಲಿ. ಅದಿನ್ನೂ ಯಾವುದು ಪೂರ್ತಿನೇ ಆಗದೆ ಇರೋ ಸಾಂಗ್ನ ಇವ್ರು ಹೆಂಗೆ ವಿಡಿಯೋ ಕ್ಲಿಪ್ ರಿಲೀಸ್ ಮಾಡ್ತಾರೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಇನ್ನೊಂದು, ನಾವು ಮೂವಿ ರಿಲೀಸ್ ಆದ್ಮೇಲೆ ಎಲ್ಲಾ ಸಿನಿಮಾದವರು ಫುಲ್ ವಿಡಿಯೋ ರಿಲೀಸ್ ಮಾಡ್ತಾರೆ, ನಿಮ್ಗೆಲ್ಲ ಗೊತ್ತಿರೋ ವಿಷಯನೇ. ಲಿರಿಕಲ್ ಸಾಂಗ್ ಮಾತ್ರ ರಿಲೀಸ್ ಮಾಡ್ತಾರೆ. ಇವ್ರು ಹಂಗ್ ಮಾಡ್ತೀರಾ, ಅರ್ಧ ಗಂಟೆ ಮೂವಿ ಇರುವಂತ ಒಂದು ಸಿನಿಮಾದಲ್ಲಿರುವಂತ ಎಲ್ಲ ಹಾಡುಗಳನ್ನ ಈ ರೀತಿ ಬಹಿರಂಗವಾಗಿ ರಿಲೀಸ್ ಮಾಡ್ಬಿಟ್ರೆ ನಾನ್ ಸಿನಿಮಾ ಹೆಂಗ್ ರಿಲೀಸ್ ಮಾಡೋದು, ಇದನ್ನ ಹೆಂಗೆ ಜನರೊಟ್ಟಿಗೆ ತಗೊಂಡು ಹೋಗೋದು, ನೀವೇ ಹೇಳಿ. ಈ ತರ ಆಗಿ ಇಷ್ಟು ತೊಂದರೆ ಮಾಡ್ತಾ ಇದ್ರೂ ಕೂಡ ಹೋಗಿ ಕೇಳಿದ್ದಕ್ಕೆ ಅದಕ್ಕೆ ಕಂಪ್ಲೇಂಟ್ ಕೂಡ ಆಯ್ತು. ಇಂದಿರಾನಗರ್ ಸ್ಟೇಷನ್ ಅಲ್ಲಿ, ಕಮಿಷನರ್ ಆಫೀಸಲ್ಲಿ ಎಲ್ಲ ಕಂಪ್ಲೇಂಟ್ ಆಯ್ತು. ಅಲ್ಲಿ ಬಂದ್ರು, ಅವ್ರ ಇನ್ಫ್ಲೂಯೆನ್ಸ್ ಪರ್ಸನ್ ಆದ್ರಿಂದ ಅವ್ರನ್ನ ಕೇಸಲ್ಲೇ ಇನ್ವಾಲ್ವ್ ಮಾಡಿಲ್ಲ. ಈಗ ಏನಾಗ್ತಾ ಇದೆ, ಮತ್ತೆ ಅದನ್ನ SC/ST ಸೆಲ್ಗೆ ಡೈವರ್ಟ್ ಮಾಡಿದ್ರು. ಅಲ್ಲಿ ಹೋಗಿದ್ವಿ, ಅಲ್ಲಿ ಕಂಪ್ಲೇಂಟ್ ಕೊಟ್ವಿ. ಮೊನ್ನೆ ಜನವರಿ 2024ವರೆಗೂ ಕೇಸ್ ನಡೀತು. ನನಗೆ ಅದ್ರದ್ದು ಒಂದು ಜಡ್ಜ್ಮೆಂಟ್ ಕಾಪಿನೂ ಬಂತು, ನೀವು ಲೀಗಲ್ ಆಗಿ ಪ್ರೊಸೀಡ್ ಆಗಿ ಅಂತ.